ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ಪಡ್ಡು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಪಡ್ಡು ಮಾಡೋದು ಹೇಳ್ಕೊಡತ್ತೀರಿ ಅಂದ್ಕೊಂಡ್ರಿ? ಹೌದು ಸ್ನೇಹಿತರೆ, ಎಷ್ಟು ಟ್ರೈ ಮಾಡಿದ್ರು ಸಾಫ್ಟಾಗಿ ಬರ್ತಿರಂಗಿಲ್ಲ ಪಡ್ಡು. ಅಂಥವ್ರಿಗೆ ಈ ಒಂದು ಮೆಥಡಲ್ಲೇ ಮಾಡಿರಿ ಅಂತ ನಾನು ಇವತ್ತು ಶೇರ್ ಮಾಡಾಕತ್ತೀನಿ ನೋಡಿರಿ. ಒಳಗಡೆಯಿಂದ ಸ್ಪಾಂಜಿಯಾಗಿ ಒಂದು ಬ್ರೆಡ್ ಯಾವ ರೀತಿ ಇರ್ತೈತೆ ಅಷ್ಟೇ ಸಾಫ್ಟಾಗಿ, ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಕ್ರಂಚಿಯಾಗಿ, ಟೇಸ್ಟಿಯಾಗಿ ಬರ್ತಾವೆ ಈ ಒಂದು ಪಡ್ಡು. ಅದಕ್ಕೋಸ್ಕರ ನನ್ನ ಸ್ನೇಹಿತರಿಗೆ ನಾನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ, ಏನೆಲ್ಲ ಹಾಕ್ತೀನಿ, ಯಾವ ಮೆಜರ್ಮೆಂಟಲ್ಲೇ ತೊಗೊಳ್ತೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಬರ್ರಿ ಹಾಗಿದ್ರೆ ತಡ ಮಾಡೋದು ಬೇಡ, ರೆಸಿಪಿನ ಸ್ಟಾರ್ಟ್ ಮಾಡೋಣ. ಒಂದು ಬೌಲ್ ತೊಗೊಂಡೀನಿ ದೊಡ್ಡದು. ಈ ಗ್ಲಾಸ್ಲೇ ನೋಡಿರಿ, ಒಂದು ಗ್ಲಾಸ್ ತೊಗೊಂಡಿಲ್ಲ, ಆ ಗ್ಲಾಸ್ಲೇ ನೀವು ಏನಾದರೂ ಒಂದು ಮೆಜರ್ಮೆಂಟ್ ಇಟ್ಕೊಡ್ರಿ. ಈ ಗ್ಲಾಸ್ಲೇ 4 ಗ್ಲಾಸ್ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಅಕ್ಕಿ ಐತಿ ಅದನ್ನು ಹಾಕೋಬೋದು. 4 ಗ್ಲಾಸ್ ಅಕ್ಕಿಗೆ ನಾನಿಲ್ಲೇ ನೋಡಿರಿ ಒಂದು ಗ್ಲಾಸ್ ಇನ್ನೂ ಸ್ವಲ್ಪ ಕಡಿಮೆನ ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ಮುಕ್ಕಾಲು ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿನ, ಒಂದು ಗ್ಲಾಸಿಗೆ ಸ್ವಲ್ಪ ಕಡಿಮೆ ಅನ್ಬೋದು. ಅದೇ ಗ್ಲಾಸ್ಲೇ ನಾನು ಒಂದು ಕಾಲು ಗ್ಲಾಸ್ ಅಷ್ಟು ನೋಡಿರಿ, ಕಾಲು ಗ್ಲಾಸ್ ಅಷ್ಟೇ ಅಷ್ಟು ಕಡಲೆಬೇಳೆನ ತೊಗೊಳ್ತಾ ಇದ್ದೀನಿ. ಹಾಗೇನ ಒಂದು ಸ್ಪೂನಷ್ಟು ಮೆಂತೆ ಕಾಳು ಏನಿರ್ತಾವಲ್ಲ, ಸೊ ಮೆಂತೆನ ತೊಗೊಳ್ತಾ ಇದ್ದೀನಿ. ಎಲ್ಲನೂ ಒಟ್ಟಿಗೆ ಹಾಕಿ ಒಂದು 3ರಿಂದ 4 ಸಲ ಚೆನ್ನಾಗಿ ಸ್ವಚ್ಛಗೆ ಇದನ್ನು ತೊಳ್ಕೊಂಬಂದ್ಬಿಡೋಣ. ಧೂಳದು ಸಾಕಷ್ಟು ಇರ್ತೈತಲ್ಲ, ಹೀಗಾಗಿ ನೋಡಿರಿ ನಾನು ಒಂದು 4 ಸಲ ಸ್ವಚ್ಛಗೆ ತೊಗೊಂಬಂದೀನಿ. ಈಗೇನೈತಿ, ಫ್ರೆಶ್ ಆದ ನೀರು ಹಾಕಿ ನೆನೆಯೋಕೆ ಇಟ್ಬಿಡೋಣ. ನಾನಿಲ್ಲೇ ಬೆಳಗ್ಗೆ ಒಂದು 10 ಗಂಟೆ ಟೈಮಿಗೆ ಹಾಕ್ಕೊಂಡಿದ್ದೀನಿ ನೋಡಿರಿ, ನೆನೆ ಹಾಕಿದ್ದೀನಿ ಇವನ್ನ. ಸೊ ಒಂದು 5 ಗಂಟೆ ಆದರೂ ಇವು ನೆನಿಬೇಕು ಸ್ನೇಹಿತರೆ. ಹೀಗಾಗಿ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಟಿಫನಿಗೋಸ್ಕರ ನೆನೆ ಹಾಕಿದ್ದೆ. ಈಗ ಸಾಯಂಕಾಲ ಒಂದು 7 ಗಂಟೆ ಸುಮಾರು ನೋಡಿರಿ, ಚೆನ್ನಾಗಿ ನೆನೆದಾವು ಎಲ್ಲ ಕೂಡ ಅಕ್ಕಿ ಬೇಳೆಗಳು. ಈಗ ಏನೈತಿ, ಇವನ್ನ ಗ್ರೈಂಡ್ ಮಾಡ್ಕೋಬೇಕು, ಹಿಟ್ಟು ಮಾಡ್ಕೋಬೇಕು. ಸೊ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ನುಣ್ಣಗೆ, ಅಂದರೆ ತೀರನೂ ಅಲ್ಲ, ಒಂಚೂರು ಒಂದು ಚಿರೋಟಿ ರವೆ ಥರ, ಒಂದು ಸ್ವಲ್ಪ ಸ್ವಲ್ಪ ರವೆ ರವೆ ಹತ್ತೋ ಥರ ನಾವು ಇದನ್ನು ಮಾಡ್ಕೋಬೇಕು ನೋಡಿರಿ. ಈ ಥರ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ತೀರ ನುಣ್ಣಗೆ ರುಬ್ಬಬಾರ್ದ್ರಿ, ಈ ಥರ ರುಬ್ಕೋಬೇಕು ನೋಡಿರಿ. ಸೊ ಇದೇ ರೀತಿ ಎಲ್ಲ ಅಕ್ಕಿ ಉದ್ದಿನಬೇಳೆನೂ ರುಬ್ಬಿ ಆದ ನಂತರ ಇದಕ್ಕೊಂದು ಸಾಫ್ಟ್ ಆಗಲಿಕ್ಕೆ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಅನ್ನ. ಹೌದು ಸ್ನೇಹಿತರೆ, ಇದಕ್ಕೆ ನಾನು ಅನ್ನನ ಹಾಕ್ತೀನಿ. ನಾವು ಯಾವಾಗ್ಲೂ ಇದೇ ರೀತಿ ಮಾಡೋದು, ದೋಸೆ ಆಗಿರ್ಬೋದು, ಪಡ್ಡಾಗಿರ್ಬೋದು, ಇದೇ ರೀತಿ ಮಾಡ್ಕೊಳ್ತೀವಿ. ಬೇಯಿಸಿದ ಅನ್ನನ ನಾನಿಲ್ಲೇ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇದನ್ನು ಕೂಡ ಸಣ್ಣಗೆ ರುಬ್ಬಿ ಇದೇ ಹಿಟ್ಟು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ಇಟ್ಬಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ ಯಾವ ರೀತಿ ಹುಳಿ ಬಂದೈತಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ಹಿಟ್ಟು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ, ಅರ್ಧಕ್ಕಿಂತನೂ ಕಡಿಮೆ ಇತ್ತು ಹಿಟ್ಟು ನೋಡಿರಿ. ಈಗೇನು ತುಂಬ ಬಂದೈತಿ ಈ ಒಂದು ಪಾತ್ರೆ, ಅಷ್ಟೊಂದು ಉಬ್ಬಿ ಬಂದೈತಿ ಚೆನ್ನಾಗಿ. ಈಗೇನೈತಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾಷ್ಟಕ್ಕೆ ಎಷ್ಟು ಬೇಕು ಅಷ್ಟನ್ನು ತೊಗೊಂಡು ಉಳಿದಿದ್ದನ್ನು ನಾನು ಬೇರೆ ಪಾತ್ರೆಗೆ ಹಾಕಿ ಮುಚ್ಚಿಡಾತೀನಿ ನೋಡಿರಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇಷ್ಟೇ ಇಷ್ಟನ್ನು ಈಗ ನಾನು ಟಿಫನಿಗೆ ತೊಗೊಂಡಿದ್ದೀನಿ. ಈಗ ಮಾತ್ರ ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಸೊ ನಾವು ಫ್ರಿಜ್ಜಲ್ಲಿ ಇಡೋದಾದ್ರೆ ಉಪ್ಪು ಹಾಕಕ್ಕೆ ಹೋಗಬೇಡ್ರಿ, ಉಪ್ಪು ಹಾಕ್ದೇನೆ ಫ್ರಿಜ್ಜಲ್ಲಿ ಇಟ್ಬಿಡ್ರಿ, ಮತ್ತು ಇನ್ನೊಮ್ಮೆ ಯೂಸ್ ಮಾಡೋಕೆ ಬರ್ತೈತಿ. ಈಗ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟಿಗೆ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಏನಂದ್ರೆ ತೆಳು ಇರ್ಬೇಕು ರೀ ಪಡ್ಡಿಗೆ ಹಿಟ್ಟು. ದೋಸೆ ಅಷ್ಟು ಗಟ್ಟಿ ಇರಬಾರ್ದು, ಸ್ವಲ್ಪ ಸ್ವಲ್ಪ ತೆಳು ಇರ್ಬೇಕು, ಅಂದ್ರೆ ಸಾಫ್ಟಾಗಿ ಬರ್ತಾವೆ ಪಡ್ಡು. ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಇಟ್ಟು ಈಗ ಪಡ್ಡಿನ ಹಂಚು ಹೊಸದು ನನ್ನ ಲಾಗ್ ಚಾನಲ್ ಒಳಗೆ ನೀವು ನೋಡಿರ್ಬೋದು. Padma's life in Kannada blogs ಅಂತ ಲಾಗ್ ಚಾನಲ್ ಕೂಡ ಐತಿ. ನನ್ನ ಡೈಲಿ ರುಟೀನ, ನನ್ನ ಲೈಫ್ ಎಲ್ಲನೂ ಅದ್ರೊಳಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಆ ಚಾನಲಿಗೆ ಹೋಗಿ ವಿಸಿಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ಕೊತೀನಿ ನೋಡಿರಿ. ಅದರಲ್ಲೇನು ತೋರಿಸಿದ್ದೀನಿ ಹೊಸ ತವಿ ತೊಗೊಂಡು ಬಂದೇನೆ ಅಂತ ಹೇಳಿ, ಪಡ್ಡಿನ ತವ. ಸೊ ಅದೇ ತವಾದಾಗ ಫಸ್ಟ್ ಟೈಮ್ ಪಡ್ಡು ಮಾಡತ್ತೀನಿ. ಮತ್ತು ಬ್ಯಾಟರು ತೋರಿಸಿದೆ ನಿಮ್ಗೆ ಎಷ್ಟು ತೆಳು ಇರ್ಬೇಕಂತ ಹೇಳಿ. ಅಷ್ಟು ತೆಳು ಇಟ್ಕೋಬೇಕು ನೋಡಿರಿ. ಅಷ್ಟು ತೆಳು ಇಟ್ಕೊಂಡು ಈಗೆಲ್ಲ ಪಡ್ಡಿನ ಮನೆ ಒಳಗೆ ನಾವು ಹಿಟ್ಟನ್ನು ಹಾಕ್ಕೋಬೇಕು. ತೀರಾ ಹೊರಗೆ ಬರೋಂಗೆ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕೆ ಇವು ಮೊದಲ ಸ್ವಲ್ಪ ಉಬ್ಬಿ ಬರ್ತಾವೆ. ಹೀಗಾಗಿ ಆದಷ್ಟು ಇನ್ನೂ ಒಂಚೂರು ಒಳಗಿನ ಸೈಡ್ ಹಾಕ್ಕೊಂಡ್ರೆ ಒಳ್ಳೇದು ನೋಡ್ರಿ. ತಿರುವಿ ಹಾಕಲಿಕ್ಕೆ ಬೇಯಿಸ್ಲಿಕ್ಕೆ ಚೆನ್ನಾಗಿ ಆಗ್ತಾವೆ. ತೀರಾ ಜಾಸ್ತಿ ಹಾಕಿರೋ ಹೊಳ್ಳಿ ಶಾಕ್ ಹಾಕೋದು ಸರಿಯಾಗಂಗಿಲ್ಲ, ಇದರಿಂದ ಚೆನ್ನಾಗಿ ಬೆಂದು ಬರಂಗಿಲ್ಲ ಅಂಥೇಳಿ. ಸೊ ಇಷ್ಟು ನೀಟಾಗಿ ಹಾಕ್ಕೊಂಡು ಇದ್ರ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ 1-2 ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಬಿಟ್ಬಿಡ್ಬೇಕು. ಸೊ ನೋಡಿರಿ ಈ ಥರ ಬರ್ತಾವೆ. ಮುಚ್ಚಿಟ್ರೆ ಕೆಳಗಿನ ಸೈಡೆಲ್ಲ ನಮ್ಗೆ ಏನಾಗಿರ್ತಾವೆ ಅಂದ್ರೆ ಅವು ಬೆಂದ್ಕೊಂಡಿರ್ತಾವೆ. ನೋಡ್ತಾ ಇದ್ದೀರಲ್ಲ ಕಲರ್, ಯಾವುದೇ ಸಕ್ಕರೆ ಹಾಕಿಲ್ಲ, ಏನೂ ಹಾಕಿಲ್ಲ, ಮತ್ತು ಒಳ್ಳೆ ಕಲರ್ ಬರ್ತೈತಿ. ಕಡಲೆಬೇಳೆ ಹಾಕಿರ್ತೀವಲ್ರಿ, ಅದೇ ಒಂದು ಕಲರ್ ಕೊಡ್ತೈತೆ ಅಂತಲೇ ಹೇಳ್ಬಹುದು. ಸೊ ಎಲ್ಲನೂ ಈಗ ಒಂದು ಸೈಡ್ ಇದಾಗ್ಯಾವ, ಇನ್ನೊಂದು ಸೈಡು ಹೊಳ್ಳಿಸಿ ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಪಡ್ಡು ಅಂಥೇಳಿ. ಮತ್ತು ಸಾಫ್ಟೂ ಅಷ್ಟೇ ಬಂದಿರ್ತಾವೆ, ಟೇಸ್ಟೂ ಹಂಗಾಗಿರ್ತಾವೆ ರೀ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿರಿ. ಈ ಥರ ಪ್ಲೇನ್ ಬೇಕಂದ್ರೂ ಹಾಕ್ಕೋಬೋದು. ಇಲ್ಲಪ್ಪ ನಮ್ಗೆ ತರಕಾರಿ ಹಾಕಿದ್ದಿಷ್ಟ ಅಂದ್ರೆ ನೀವು ತರಕಾರಿನೂ ಇದ್ರೊಳಗೆ ಒಗ್ಗರಣೆ ಮಾಡಿ ಹಾಕ್ಕೊಂಡು ಮಸಾಲೆ ಪಡ್ಡು ಇಲ್ಲ ತರಕಾರಿ ಪಡ್ಡುನೂ ಕೂಡ ಮಾಡ್ಕೊಳ್ಬಹುದು. ನಾನು ಇವತ್ತು ಪ್ಲೇನ್ ಮಾಡಿ ತೋರ್ಸಕತ್ತೀನಿ. ಸ್ಪಾಂಜಿಯಾಗಿ ಸಾಫ್ಟಾಗಿ ಯಾವ ರೀತಿ ಬರ್ತಾವೆ ಪ್ಲೇನ್ ಪಡ್ಡು ಕೂಡ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವಂತ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡ್ತಾ ಇದ್ದೀರಲ್ಲ, ಎರಡು ಸೈಡ್ ಚೆನ್ನಾಗಿ ಹೊಂಬಣ್ಣ ಬರುವವರೆಗೆ ನಾವು ಬೇಯಿಸ್ಕೊಂಡ್ವಿ. ಈಗೇನೈತಿ, ಶೇಂಗಾ ಚಟ್ನಿ, ಶೇಂಗಾ ಮತ್ತು ಕೊಬ್ಬರಿ ಚಟ್ನಿ, ಶೇಂಗಾ ಬೀಜ ಹಾಕಿ ಕೊಬ್ಬರಿ ಹಾಕಿ ಮಾಡಿದಂಥ ಚಟ್ನಿ ಜೊತೆಗೆ ನಾನು ಸಾಫ್ಟಾದ ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿ ಬಂದಾವಂಥೇಳಿ ನೋಡಿರಿ. ಒಳಗಡೆ ಎಲ್ಲ ಒಂಥರ ಫ್ಲಫಿ ಕೇಕು ಬ್ರೆಡ್ ಇರ್ತಾವಲ್ರಿ, ಆ ಥರ ಬಂದಾವ ನೋಡಿರಿ ಸಾಫ್ಟಾಗಿ. ನೀವು ಇದೇ ಒಂದು ಮೆಜರ್ಮೆಂಟ್ ಒಳಗೆ ಮಾಡಿರಿ, ನಿಮಗೂ ಪಡ್ಡು ಹಿಂಗೆ ಬಂದ ಬರ್ತಾವೆ, ಗ್ಯಾರಂಟಿಯಾಗಿ ಹೇಳ್ತೀನಿ. ಏನೈತಲ್ಲ ಹಿಟ್ಟು ಸ್ವಲ್ಪ ತೆಳು ಇರಬೇಕು ದೋಸೆ ಬ್ಯಾಟ್ರಕ್ಕಿಂತ, ಅಷ್ಟು ತೆಳು ಮಾಡಿಕೊಂಡು ಚೆನ್ನಾಗಿ ನೀವು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಇದೇ ರೀತಿಯಲ್ಲಿ ಹೊಂಬನ್ನ ಬಂದು ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಸ್ಪಾಂಜಿಯಾಗಿ ರುಚಿಯಾಗಿ ಪಡ್ಡು ರೆಡಿ ಆಗ್ತಾವೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣಂತ. ಈ ರೆಸಿಪಿನ ಟ್ರೈ ಮಾಡಿ ನನ್ನ ಜೊತೆ ಶೇರ್ ಮಾಡಿಕೊಳ್ರಿ.